Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ನೋಡ್ತಿರೋಂತಹ ಎಲ್ಲ ಬ್ಯೂಟಿಫುಲ್ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗೆ ಗೊತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ರಿ ಅಂತ ಕೇಳ್ಕೊತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಮೊದಲು ಕಿಚನೆಲ್ಲ ಕಸ ಗುಡಿಸ್ಕೊಂಡು ಈಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಕ್ಕಂತೀನಿ. ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಕ್ಕಂತೀನಿ ಅಂತಂದ್ರೆ ವೆರಿ ವೆರಿ ಸಿಂಪಲ್ ಬ್ರೇಕ್ಫಾಸ್ಟು, ಸ್ವಲ್ಪ ಕ್ವಾಂಟಿಟಿ ಒಳಗೆ ಅಷ್ಟೇ ಮಾಡಕ್ಕಂತೀನಿ. ನನಗೆ ಮತ್ತು ಅರ್ವಿನ್ಗೆ, ಅನ್ವಿತಾಗ ಮೂರು ಮಂದಿ ಅಷ್ಟೇ. ಹಸ್ಬೆಂಡ್ ಅಂತೂ ಊರಿಗೆ ಹೋಗ್ಯಾರ ಇವತ್ತು. ಬೆಳಿಗ್ಗೆ ಎದ್ದ ಕೂಡಲೇ ಹೋದರು. ಸೊ ಅವ್ರು ಹೋಗಿಂದ ನಾನು ಅರ್ವಿನ ಎಬ್ಬಿಸಿ ಅವಾಗೂ ಸ್ವಲ್ಪ ನೀರು ಕುಡಿಸಿ ಮಲಗಿಸ್ತೀನಿ. ನಾನು ಹಾಸಿಗೆದ್ದ ಎದ್ದು ಬರುವಾಗ ಸ್ವಲ್ಪ ನೀರು ಕುಡಿಸಿ ಬಂದಿರ್ತೀನಿ. ಅಂದ್ರೆ ಮತ್ತೊಂದು ಸ್ವಲ್ಪ ಹಾಫ್ ಆನ್ ಅವರ್ ಮಕ್ಕೊಂಡು ನಿದ್ದೆ ಮಾಡ್ತಾನೆ. ಮತ್ತು ಮಲ್ಗಕ್ಕಂತೇಳ ನೀರು ಕುಡಿ ಅಂತಂದ್ರೆ ಕುಡಿತಾನ, ಇಲ್ಲ ಅಂತಂದ್ರೆ ಈಗ ಏಳಬೇಕು ಅಂತಂದ್ರೆ ಒಟ್ಟ ಏಳಂಗನ ಇಲ್ಲ ನೋಡ್ರಿ. ಅಂದ್ರೆ ಮೊದಲ ಡೇ ಫುಲ್ಲು ನೀರು ಕಡಿಮೆ ಕುಡ್ದಿರ್ತಾನ. ನೀರು ಕುಡಿ ಕುಡಿ ಅಂತಂದು ಎಷ್ಟು ಹೇಳ್ತೀವಿ, ಕುಡಿದನ ಇಲ್ಲ. ಸೊ ನೀರು ಕಮ್ಮಿ ಕುಡಿದ್ರೆ ಮೋಷನ್ ಗಟ್ಟಿ ಆಗ್ತೈತಿ, ಆ ಮೋಷನ್ ಕ್ಲಿಯರ್ ಆಗಂಗಿಲ್ಲ. ಸೊ ಹಾಗಾಗಿ ಎದ್ದ ಕೂಡಲೇ ಫಸ್ಟು ನೀರು ಕುಡಿಸಿ ಬಂದಿರ್ತೈತೆ ನೋಡ್ರಿ. ಅಂದ್ರೆ ಮೋಷನ್ ಬಂತಂದ್ರೆ ತಾನೇ ಹೇಳ್ತಾನೆ ಒಮ್ಮೊಮ್ಮೆ, ಒಮ್ಮೊಮ್ಮೆ ನಾವೇ ಎಬ್ಬಿಸ್ತೀವಿ, ಮೋಷನ್ ಕ್ಲಿಯರ್ ಆಗ್ತೈತಿ. ಯಾರೇ ಆಗಲಿ, ದೊಡ್ಡೋರಾಗಲಿ ಸಣ್ಣವರಾಗಲಿ, ಎದ್ದ ಕೂಡಲೇ ಹಾಸಿಗೆಗೆ ಅಲ್ಲೇ ಕುಂತಾದ್ರೂ ಸರಿ ಒಂದು ಗ್ಲಾಸ್, ಒಂದು ಅರ್ಧ ಲೀಟರ್ ಆದರೂ ಮಿನಿಮಮ್ ನೀರು ಕುಡಿಬೇಕು. ಅವಾಗ ಮೋಷನ್ ಕ್ಲಿಯರ್ ಆಗ್ತೈತಿ. ದೊಡ್ಡೋರಾದ್ರೆ ಒಂದು ಗ್ಲಾಸ್, ಎರಡು ಗ್ಲಾಸ್ ಅಷ್ಟು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಕುಡಿಯೋದ್ರಿಂದ ಮೋಷನ್ ಕ್ಲಿಯರ್ ಆಗ್ತೈತಿ. ಜಾಸ್ತಿ ಓವರ್ ಹೀಟ್ ಮಾಡಬಾರ್ದು, ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಕುಡಿಬೇಕು. ಅದ್ರೊಳಗೆ ಬೇಕಿದ್ರೆ ನಿಂಬೆಹಣ್ಣನ್ನ ಹಿಂಡ್ಕೊಂಡು ಕುಡಿಯೋದ್ರಿಂದನೂ ವೆಯ್ಟ್ ಲಾಸ್ ಆಗ್ತೈತಿ ನೋಡ್ರಿ. ಸೊ ಇದೊಂದು ವೆಯ್ಟ್ ಲಾಸ್ ಮಾಡೋಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಟಿಪ್ಸ್ ಅಂತ ಹೇಳ್ಬೋದು. ನಾನಂತೂ ಇದನ್ನು ತಪ್ಪದೆ ಫಾಲೋ ಮಾಡ್ತೀನಿ ಅಂತ ಹೇಳ್ಬೋದು ನನ್ನ ಡೈಲಿ ರೂಟೀನ್ ಒಳಗೆ. ನಿಂಬೆಹಣ್ಣು ರಸ ಎಲ್ಲ ಹಿಂಡ್ಕೊಳಂಗಿಲ್ಲ, ಮೊದಲು ಹಿಂಡ್ಕೊಂಡು ಕುಡಿತಿದ್ದೆ. ಸೊ ಇವಾಗ ಬಿಟ್ಟೆ. ನಾವೇನು ಇರೋದನ್ನ ತೆಳ್ಳಗದ್ದೀವಲ್ಲ, ನಮ್ಗೆ ಯಾಕೆ ವೆಯ್ಟ್ ಲಾಸ್ ಅಂಥೇಳಿ. ಓಕೆ, ಈಗ ಅರ್ವಿನ್ ಈಗಷ್ಟು ಜಸ್ಟು ಎದ್ದ ನೋಡ್ರಿ. ಎದ್ದು ವಾಶ್ರೂಮ್ಗೆ ಹೋಗಿ ಬಂದ. ಸೊ ಈಗ ಜಳಕ ಮಾಡಿಸ್ಬೇಕು. ಈಗ ನೂಡಲ್ಸ್ನು ರೆಡಿ ಆಯಿತು. ಮಕ್ಕಳನ್ನ ಎಷ್ಟೊಂದು ದಿನದಿಂದ ಕೇಳ್ತಿದ್ರು ಪಾಪ, ನೂಡಲ್ಸ್ ನೂಡಲ್ಸ್ ಅಂಥೇಳಿ, ಮಾಡೇ ಇರಲಿಲ್ಲ. ಸೊ ಈಗ ಒಂದು ಸ್ವಲ್ಪ ಮಾಡೋಣ ಅಂತಂದು ಮಾಡಕ್ಕಂತೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇವತ್ತು ಮಸಾಲ ರೈಸ್ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಏನೇನು ಬೇಕು ಎಲ್ಲ ಇಂಗ್ರೀಡಿಯೆಂಟ್ಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಬಟ್ ಏನಂದ್ರೆ ಬೆಳಗಿನ ಗಡಿಬಿಡಿ ಒಳಗೆ ಸೊ ಅದು ಸ್ವಲ್ಪ ಮಾಡೋದು ಲೇಟ್ ಆಗ್ತೈತಿ. ಮಿನಿಮಮ್ 1 ಅವರ್, 1.5 ಅವರ್ ಆದರೂ ಬೇಕಾಗ್ತೈತಿ ಮಾಡೋಕೆ ಅದನ್ನು. ಸೊ ಅದೆಲ್ಲ ಮಾಡಬೇಕು ಅಂತಂದ್ರೆ ಇನ್ನೂ ಸ್ವಲ್ಪ ಜಲ್ದಿ ಏಳ್ಬೇಕಾಗ್ತೈತಿ. ಅದು ಬೇರೆ ಹಸ್ಬೆಂಡ್ ಇವತ್ತನ ಊರಿಗೆ ಹೋಗಿರೋದ್ರಿಂದ ಮನೆ ಕೆಲಸ ಮತ್ತು ಅರ್ವಿನ ರೆಡಿ ಮಾಡೋದು, ಕಳಿಸೋದು ಎಲ್ಲ ಪ್ರತಿಯೊಂದು ನಾನ ಮಾಡ್ಬೇಕು ಆಗ್ತೈತಿ. ಸೊ ಅರ್ವಿನ ಸ್ಕೂಲ್ಗೆ ಹೋಗೋ ಟೈಮ್ನಾಗ ಅಂಕರ್ ಒಂದು ಸೆಕೆಂಡು ಟೈಮ್ ಸಿಗಂಗಿಲ್ಲ. ಸೊ ಫಸ್ಟು ಅರ್ವಿನ ಸ್ಕೂಲ್ಗೆ ಕಳಿಸ್ಬಿಡೋಣ. ನೂಡಲ್ಸ್ ಮಾಡಿ, ಅದು ಎಷ್ಟೊಂದು ದಿನದಿಂದ ಕೇಳ್ತಿದ್ರಲ್ಲ, ಅದು ಸ್ವಲ್ಪ ಅಷ್ಟೇ ಮಾಡೀನಿ. ಅರ್ವಿನಿಗೆ ತಿನ್ನಿಸಿ ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸ್ಬೋದು, ಅಷ್ಟೇ ಒಂದು ಸ್ವಲ್ಪ ಉಳಿತೈತಿ. ಮತ್ತು ನಾನು ನೆಕ್ಸ್ಟು ಅನ್ವಿತಾ ಸ್ಕೂಲ್ಗೆ ಹೋಗೋದ್ರೊಳಗೆ ಮಸಾಲ ರೈಸ್ ಮಾಡಿದ್ರಾಯ್ತು ಅಂತೇಳಿ.
ಚಡ್ಡಿ ಕೊಡುವ.
ಚಡ್ಡಿಯಲ್ಲಿ ಮೇಲೆ ಇಟ್ಟಿ ನೋಡು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಅರ್ವಿನ ಸ್ನಾನ ಮಾಡಿಸಿ ಯೂನಿಫಾರ್ಮ್ ಹಾಕಿ ರೆಡಿ ಮಾಡಿದ್ದಾಯಿತು. ಸೊ ಈಗ ಟಿಫನ್ನು ಆರಕ್ಕೆ ಇಟ್ಟಿನಿ ಅವ್ನ ಲಂಚ್ ಬಾಕ್ಸ್ಗೂ. ಸೊ ಆರಿಸಿ ಆರಿಸಿ ತಿನ್ಸೋಕಂತೀನಿ, ಬಿಸಿ ಬಿಸಿ ಇರುತ್ತಲ್ಲ. ಅರ್ವಿನ್ಗಂತೂ ಇವತ್ತು ಫುಲ್ ಖುಷಿ ಆಗೈತೆ ಅಂತ ಹೇಳ್ಬೋದು.
Good morning Anvita.
Good morning.
ಹೋಗು, ನೀನು ಫ್ರೆಶ್ ಆಗು. ನೀರು ಕುಡ್ದಿಲ್ಲ ಹಂಗಾದ್ರೆ ನೀನು, ಅಲ್ಲ ಅರವಿಂದ? ನೀರು ಕುಡ್ದಿಲ್ಲ ನೀನು, ಅದಕ್ಕೆ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಅರ್ವಿನ್ಗೆ ತಿನ್ಸಿದ್ದಾಯ್ತು. ಇನ್ನು ಲಂಚ್ ಬಾಕ್ಸಿಗೆ ಹಾಕಬೇಕು. ಇವತ್ತಂತೂ ಲಂಚ್ ಬಾಕ್ಸ್ ಪಕ್ಕ ಖಾಲಿ ಮಾಡಿಕೊಂಡು ಬರ್ತಾನ, ಯಾಕಂದ್ರೆ ಅವ್ನ ಫೇವ್ರೇಟ್ ಐತಲ್ಲ.
ಬ್ಯಾಗ್ ರೆಡಿ ಮಾಡ್ಕೊಂಡಿ? ಹಾಂ, ಬುಕ್ಸು, ಪೆನ್ಸಿಲು, ಎರೇಸರ್ ಎಲ್ಲ ತಗೊಂಡು? ಆಟೋ ಬರ್ತೈತಿ, ಟೈಮ್ ಆಗೈತಿ. ಅನ್ವಿತಾ, ಎದ್ದಿ?
ನೋಡಿ ಅಜ್ಜಿ.
ತಗೊಂಬ ಬ್ಯಾಗ್.
ಛತ್ರಿ ತಗೊಂಡ್. ಛತ್ರಿ ಯಾಕ?
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ಅರವಿಂದ್ ಸ್ಕೂಲ್ಗೆ ಹೋಗಿಂದ. ಸೊ ಈಗ ನೆಕ್ಸ್ಟ್ ಬ್ಲಾಗ್ ಕಂಟಿನ್ಯೂ ಮಾಡಕಂತೀನಿ. ಅನಿತನ ಈಗ ಕಸ ಗುಡಿಸಿ ಮಾಪ್ ಮಾಡಕಂತ ನೋಡ್ರಿ. ನಾನು ಇಲ್ಲಿ ಇವಾಗ ಎಲ್ಲ ಈಗ ಬ್ರೇಕ್ಫಾಸ್ಟ್ ಮಾಡಕ್ಕೆಲ್ಲ ರೆಡಿ ಮಾಡ್ಕೊಂಡೀನಿ. ಸೊ ಇವಾಗ ಏನ್ ಬ್ರೇಕ್ಫಾಸ್ಟ್ ಮಾಡಕಂತೀನಿ ಅಂತಂದ್ರೆ, ನೂಡಲ್ಸ್ ಮಾಡೀನಿ ಬೆಳಗ್ಗೆ ಅರವಿಂದ್ ಸ್ಕೂಲಿಗೆ ಹೋಗುವಾಗ. ಸೊ ಅದು ಅನ್ವಿತಾ ಲಂಚಿಗೆ ತಗೊಂಡು ಹೋಗ್ಕಳ ಅಂತ, ಮತ್ತೆ ನನಗ ಆಕಿಗೆ ಬೇಕಲ್ಲ. ಸೊ ಹಂಗಾಗಿ ಈಗ ಮಸಾಲ ರೈಸ್ ಮಾಡೋಣ.
ನಂಗೆ ಇಲ್ಲಿಯೂ ಮ್ಯಾಗಿ, ಅಲ್ಲಿ ಮ್ಯಾಗಿ.
ಇಲ್ಲಿ ಮ್ಯಾಗಿ ಇಲ್ಲ, ಇಲ್ಲಿ ಮಸಾಲ ರೈಸ್ ತಿಂದೋಗು, ಸ್ಕೂಲ್ಗೆ ಮ್ಯಾಗಿ ನೂಡಲ್ಸ್ ತಗೊಂಡೋಗು. ಇವತ್ತು ಎರಡೆರಡು ಸ್ಪೆಷಲ್, ನೂಡಲ್ಸ್ ಸ್ಪೆಷಲ್, ಮಸಾಲ ರೈಸ್ನು ಸ್ಪೆಷಲ್. ಅಂಡ್ ಇವತ್ತಿನ ವ್ಲಾಗ್ ಒಳಗ ಕಂಪ್ಲೀಟ್ ಆಗಿ ನಾನು ಯಾವ ರೀತಿ ಮಸಾಲ ರೈಸ್ ಮಾಡ್ತೀನಿ ಅಂತೇಳಿ ಇನ್ ಡೀಟೇಲ್ ಆಗಿ ಶೇರ್ ಮಾಡ್ಕೊಂತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಸೊ ಈಗ ಮಸಾಲ ರೈಸ್ ಮಾಡಕ್ಕ ಏನೇನ್ ಇಂಗ್ರೀಡಿಯೆಂಟ್ಸ್ ತಗೊಂಡಿನಿ ಅಂತ ಹೇಳಿ ನೋಡೋಣ ಬರ್ರಿ.
ಹೊಸ ರೆಸಿಪಿ.
ಏನ್ ಮೊದ್ಲಿಂದನೂ
ಮೊದ್ಲಿಂದ ನಾನು ರೆಸಿಪಿ ಮಾಡಿ, ನಾನು ರಜೆಗೆ ಸಲ ಮಾಡೀನಿ. ಅದ್ರ ವ್ಲಾಗ್ನಾಗ ಇನ್ ಡೀಟೇಲ್ ಆಗಿ ಶೇರ್ ಮಾಡ್ಕೊಂಡಿರ್ಲಿಲ್ಲ ರೆಸಿಪಿ. ಸೊ ಇವತ್ತು ಶೇರ್ ಮಾಡ್ಕೊಳಕಂತಾನೆ. ಯಾಕಂತಂದ್ರ ಟೈಮ್ ಐತಲ್ಲ, ಬೆಳಗಿನ ಗಡಿಬಿಡಿ ಒಳಗಂಕರ ರೆಸಿಪಿ ಶೂಟ್ ಮಾಡಕ್ ಆಗಂಗಿಲ್ಲ. ಟೈಮ್ ಐತಿ, ಅಷ್ಟರೊಳಗೆ ಒಗ್ಗರಣೆ ಮಾಡ್ಕೊಂತೀನಿ ಅಷ್ಟೇ. ಈಗೆಲ್ಲ ರೆಡಿ ಮಾಡ್ಕೊಂಡಿನಿ, ಒಗ್ಗರಣೆ ಹಾಕೋದಷ್ಟ. ಇನ್ನು ಮುಕ್ಕಾಲ್ ಅವರ್ ಟೈಮ್ ಐತಿ, ಸೊ ಅಷ್ಟರೊಳಗೆ ಆಗ್ತೈತಿ. ಸೊ ಬರ್ರಿ, ಹೆಂಗ್ ಹೆಂಗ್ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತ ಅಂತೇಳಿ ಹೇಳ್ತೀನಂತ. ನೋಡ್ರಿ, ಈಗ ಮಸಾಲೆ ರೈಸ್ ಮಾಡಕ ಉಳ್ಳಾಗಡ್ಡಿ ಮತ್ತು ಟೊಮಾಟೋನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿನಿ ಆ್ಯಂಡ್ ಆಲೂಗಡ್ಡೆ ಕಟ್ ಮಾಡ್ಕೊಂಡಿನಿ. ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಯಾವ್ದಾದ್ರು ತಗೋಬಹುದು. ನಾನಿಲ್ಲಿ ಒಣ ಕೊಬ್ಬರಿನ ತಗೊಂಡು ಸಣ್ಣದಾಗಿ ತುರಿದಿಟ್ಕೊಂಡಿನಿ. ಆ್ಯಂಡ್ ನೆನ್ನೆ ನೈಟನ ಬಟಾಣಿ ಕಾಳು ನೆನೆಸಿಟ್ಟಿದ್ದೆ. ಆ್ಯಂಡ್ ಇಲ್ಲಿ ಅಕ್ಕಿನೂ ನೆನೆಸಿಟ್ಟೇನೆ, ಅರವಿಂದ್ ಸ್ಕೂಲಿಗೆ ಹೋಗೋಣ ನೆನೆಸಿಟ್ಕೊಂಡೆ ತೊಳೆದು. ಆ್ಯಂಡ್ ಇಲ್ಲಿ ಮಸಾಲ ರುಬ್ಕೊಳಕ ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ. ಸೊ ಇನ್ನೊಂದು ಎರಡು ಮೂರು ಬೇಕಾಗಿದ್ವು, ಆದರೆ ಹಸಿ ಮೆಣಸಿನ್ಕಾಯಿ ಖಾಲಿ ಆಗ್ಯಾವು. ಮತ್ತು ಖಾರ ಏನಾದ್ರು ಕಮ್ಮಿ ಆದ್ರೆ ಹಚ್ಚ ಖಾರದ ಪುಡಿ ಹಾಕ್ಕೊಂತೀನಿ. ಒಂದು ಇಂಚಷ್ಟು ಶುಂಠಿ ತೊಗೊಂಡಿನಿ, ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ. ಆ್ಯಂಡ್ ಕೊತ್ತಂಬರಿ ತೊಗೊಂಡಿನಿ ಒಂದು ಸ್ವಲ್ಪ, ಒಂದು ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿನಿ. ಆ್ಯಂಡ್ ಒಂದು ಮೊಸರು ಪ್ಯಾಕೆಟ್ ತೊಗೊಂಡಿನಿ. ಸೊ ಸದ್ಯಕ್ಕೆ ಇವಾಗ ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ. ಆ್ಯಂಡ್ ಈಗ ನೋಡ್ರಿ, ಒಂದು ಸ್ವಲ್ಪ ಗೋಡಂಬಿನ ತೊಗೊಂಡಿನಿ. ಇದು ಆಪ್ಷನಲ್, ಬೇಕಿದ್ರೆ ತಗೋಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಆ್ಯಂಡ್ ನಿಂಬೆಹಣ್ಣು ಒಂದು ಬೇಕಾಗತ್ತೆ, ಬಟ್ ಈಗ ಇಲ್ಲಿ ನಿಂಬೆಹಣ್ಣಿಲ್ಲ. ನಿಂಬೆಹಣ್ಣು ಒಂದಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡೇನಿ. ಈ ಮಿಕ್ಸಿ ಜಾರ್ಗೆ ತುರಿದಿಟ್ಕೊಂಡಿರೋಂಥ ಕೊಬ್ಬರಿನ ಹಾಕ್ಕೊಳ್ಳೋಣ. ಇವಾಗ ಈ ಪ್ಲೇಟಲ್ಲಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಆ್ಯಡ್ ಮಾಡೋಣ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರೋಣ ಫ್ರೆಂಡ್ಸ್ ಈಗ. ಓಕೆ ಫ್ರೆಂಡ್ಸ್, ನೋಡ್ರಿ, ನುಣ್ಣಗೆ ರುಬ್ಕೊಂಡಿನಿ. ಆ್ಯಂಡ್ ಈಗ ನೆಕ್ಸ್ಟು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋಕೆ ಕುಕ್ಕರ್ನ ಈಗ ಬಿಸಿ ಮಾಡಕ್ಕೆ ಇಟ್ಟೇನಿ. ಒಗ್ಗರಣೆಗೆ ನೋಡ್ರಿ, ತುಪ್ಪ ಹಾಕ್ಕೊಳಕಂತೀನಿ. ತುಪ್ಪ ಮತ್ತು ಎಣ್ಣೆ ಎರಡೂ ಹಾಕಿದ್ರೆ ಟೇಸ್ಟ್ ಆಗ್ತೈತಿ ಮಸಾಲ ರೈಸ್. ಮಸಾಲ ರೈಸ್ ಅಂತನ ಅಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡ್ತೀವಲ್ಲ, ಸೊ ಅದು ಬ್ರೇಕ್ಫಾಸ್ಟಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕೋದ್ರಿಂದ ಟೇಸ್ಟ್ ಆಗ್ತೈತಿ, ಪ್ಲಸ್ ಮಕ್ಕಳ ಮೈಂಡ್ ಡೆವಲಪ್ ಆಗಕ್ಕೆ ಹೆಲ್ಪ್ ಮಾಡ್ತೈತಿ. ಸೊ ಈಗ ನೋಡ್ರಿ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಳಕಂತೀನಿ. ಸೊ ಇದು ಇವಾಗ ಚೆನ್ನಾಗಿ ಬಿಸಿ ಆಗಲಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಎಣ್ಣೆ ಚೆನ್ನಾಗಿ ಬಿಸಿ ಆಗೈತೆ, ಎಣ್ಣೆ ಮತ್ತೆ ತುಪ್ಪ. ಸೊ ಈಗ ನೋಡ್ರಿ, ಗೋಡಂಬಿ ಹಾಕೊಳಕಂತೀನಿ ಫಸ್ಟು. ಈಗ ಆಲೂಗಡ್ಡೆ ಹಾಕೊಳ್ಳೋಣ. ಆಲೂಗಡ್ಡೆ ಸಿಪ್ಪೆನ ತುರಿದು ಕಟ್ ಮಾಡ್ಕೊಂಡಿನಿ ಸಣ್ಣದಾಗಿ. ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ಫ್ರೆಂಡ್ಸ್, ಉಳ್ಳಾಗಡ್ಡೆ ಹಾಕೊಳ್ಳೋಣ. ಉಳ್ಳಾಗಡ್ಡಿನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ಈಗ ನೋಡ್ರಿ, ಬಟಾಣಿ ಕಾಳು ಹಾಕೊಳಕಂತೀನಿ.
ಸೊ ಇದನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಫ್ರೆಂಡ್ಸ್, ಟೊಮೆಟೊನ ಹಾಕೊಳಕಂತೀನಿ. ಟೊಮೆಟೊನ ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಫ್ರೆಂಡ್ಸ್, ಈಗ ಮೊದಲೇ ರುಬ್ಬಿಟ್ಕೊಂಡಿರೋ ಅಂತಹ ಮಸಾಲಾನ ಈಗ ಆ್ಯಡ್ ಮಾಡ್ಕೊಳ್ಳೋಣ. ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳಕಂತೀನಿ. ನೆಕ್ಸ್ಟ್ ಈಗ ನೋಡ್ರಿ, ಮೊಸರು ಹಾಕೊಳಕಂತೀನಿ. ಮೊಸರು ಹಾಕೋದ್ರಿಂದ ಮಸಾಲ ರೈಸ್ ಎಕ್ಸ್ಟ್ರಾ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಅಂಡ್ ಈಗ ನೋಡ್ರಿ, ಕೊನೆಯದಾಗಿ ಸ್ವಲ್ಪ ಅಚ್ಕಾರದ ಪುಡಿ ಹಾಕೊಳಕಂತೀನಿ. ಯಾಕಂದ್ರೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಇದ್ವಲ್ಲ, ಸೊ ಹಂಗಾಗಿ ಖಾರ ಕಡಿಮೆ ಆಗಿರ್ತೈತಿ. ನೆಕ್ಸ್ಟ್ ಇವಾಗ ನೀರ್ ಆ್ಯಡ್ ಮಾಡ್ಕೊಳಕಂತೀನಿ. 4 ಗ್ಲಾಸ್ ಅಷ್ಟು ನೀರ್ ಹಾಕೊಳಕಂತೀನಿ. ಸೊ ಇದು ಇವಾಗ ಚೆನ್ನಾಗಿ ಕುದಿಲಿ ಪಳ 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 ಅಂತ. ಆಮೇಲೆ ಕುದಿ ಟೈಮ್ನಾಗ ಅಕ್ಕಿ ಹಾಕೊಳ್ಳೋಣ. ಸೊ ನಾವು 2 ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿನಿ ಫ್ರೆಂಡ್ಸ್. 2 ಗ್ಲಾಸ್ಗೆ 4 ಗ್ಲಾಸ್ ನೀರು ಹಾಕಬೇಕು. ಈಗ ಅಲ್ಲಿ ನೀರು ಕುದಿರಾಗ ಅನ್ವಿತಾ ಲಂಚ್ ಬಾಕ್ಸ್ ರೆಡಿ ಮಾಡಿಬಿಡ್ತೀನಿ, ವಾಟರ್ ಬಾಟಲ್ ಲಂಚ್ ಬಾಕ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ಪಳ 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 ಅಂತ ಕುದಿಯಾಕಂತವು. ಸೊ ಈಗ ನಾವು ಅಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ. ಅಕ್ಕಿ ಹಾಕುವಾಗ ಹುಷಾರು, ಯಾಕಂದ್ರ ಕೈಗೆ ನೀರು ಸಿಡಿಯೋ ಚಾನ್ಸಸ್ ಇರ್ತೈತಿ. ಅಕ್ಕಿ ಹಾಕಿದ ಮ್ಯಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ. 2 ವಿಷಲ್ ಹೊಡ್ಸ್ಕೊಳ್ಳೋಣ ಫ್ರೆಂಡ್ಸ್, ಅಂದ್ರೆ ಅನ್ನ ಚೆನ್ನಾಗಿ ಉದುರಾಗ ಆಗ್ತೈತಿ. ರೆಡಿ ಆಯ್ತು ಮಸಾಲ ರೈಸ್ ಇವಾಗ. ಫ್ರೆಂಡ್ಸ್, ಅನಿತಾ ಸ್ನಾನ ಮಾಡ್ಕೊಂಡು ಬಂದು ಊಟ ಮಾಡಕ್ಕಂತಾಳ. ಆಕಿನ ಮೊಸರನ್ನ ಉಣ್ತಾಳಂತ. ಸೊ ನಾನು ಇಲ್ಲಿ ಈಗ ಮಜ್ಜಿಗೆ ಮಾಡ್ಕೊಂಡೇನಿ. ಮಸಾಲ ರೈಸ್ ಮಾಡಿರ್ತಲ್ಲ, ಸೊ ಅದು ಹೀಟು, ಸೊ ಅದ್ರ ಸಲುವಾಗಿ ಹೀಟ್ ಆಗ್ಬಾರ್ದು ಅಂತ ಮೊದಲು ಈಗ ಮಜ್ಜಿಗೆ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಅಂಡ್ ರೊಟ್ಟಿನೂ ಹಾರಾಕಿನಿ. ಸೊ ನೋಡ್ತಾ ಇರ್ಬೋದು, ಡೈನಿಂಗ್ ಟೇಬಲ್ ಮ್ಯಾಗನ ಹಾರಾಕ್ಬಿಟ್ಟಿನಿ. ಅದೊಂದು ಅನುಕೂಲ ಆಯ್ತು ಈಗ ರೊಟ್ಟಿ ಒಣಾಕೊಳಕ. ಟೈಮ್ ಆಗೈತೆ ಅನ್ವಿತಾ.
ಶೂ ಹಾಕೋಬೇಕು ನೀನು. ಸೊ ಈಗ ಮಜ್ಜಿಗೆ ಕುಡ್ದು ಅನ್ವಿತನ ಸ್ಕೂಲ್ ಬಸ್ಗೆ ಡ್ರಾಪ್ ಮಾಡಿ ಬರ್ತೀನಿ. ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಫ್ರೆಂಡ್ಸ್. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ರಿ. ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತೀನಿ.
ನೀವು ಯೂಟ್ಯೂಬರ? ದೊಡ್ಡ ಯೂಟ್ಯೂಬರ್ ಯಾಕಿಲ್ಲ ನೀವು?
ನಾವೇನು ಸಣ್ಣ ಯೂಟ್ಯೂಬರ್, ನಾವು ದೊಡ್ಡ ಯೂಟ್ಯೂಬರ್ ಅಲ್ಲ. ದೊಡ್ಡ ಯೂಟ್ಯೂಬರ್ ಯಾರಂತಂದ್ರ 1 ಲಕ್ಷ 2 ಲಕ್ಷ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಅವರು ದೊಡ್ಡ ಯೂಟ್ಯೂಬರ್. ಸಿಲ್ವರ್ ಪ್ಲೇ ಬಟನ್ ತಗೊಂಡಿರ್ತಾರಲ್ಲ.
ಮತ್ತೆ ನಿಮ್ಗೆ ಎಷ್ಟು ಮಂದಿ ಸಬ್ಸ್ಕ್ರೈಬರ್ಸ್ ಅದಾರ?
ನಿಯರ್ 29 ಅದಾರ ಈಗ.
29? ಏನು ಲ್ಯಾಕ್ ಏನು ಥೌಸಂಡ್ ಏನು?
1000 ತಗೊಂಡೆ ಬ್ಯಾಗ್.
ಅಲ್ಲಿ ಬಲಕೈತಿ.
ತಗೋ. ಓಕೆ ಫ್ರೆಂಡ್ಸ್, ಅನಿತನ ಸ್ಕೂಲ್ಗೆ ಕಳ್ಸ್ಬಿಟ್ಟು ಬಂದು ಸ್ನಾನಕ್ಕೆ ನೀರು ಇಟ್ಕೊಂಡು ಮತ್ತು ಅಂಗಡಿಗೆ ಹೋಗಿ ಮೊಸರು ತೊಗೊಂಬರೋದಿತ್ತು. ಮೊಸರು ತೊಗೊಂಬಂದು ಈಗ ಪೂಜೆ ಮಾಡಬೇಕು. ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಪೂಜೆ ಮಾಡಕ ಸರಿಗೆ ತಿಕ್ಕೊಳಕಂತೀನಿ. ಅನಿತ ಎಲ್ಲ ಮನೆಯಲ್ಲಿ ಮಾಪ್ ಮಾಡಿ ಹೋಗ್ಯಾಳ. ಈಗ ಪೂಜೆ ಮಾಡಿ ನಾಷ್ಟ ಮಾಡಬೇಕು. ಕಳ್ಸದ ಚರಿಗೆನ ಮೊದಲಿನ ನೀರು ಒಂದು ಸ್ವಲ್ಪ ಈ ಬಟ್ಟಲ್ದಾಗ ನೋಡ್ರಿ ತೆಗೆದಿಡ್ತೇನೆ. ಆ್ಯಂಡ್ ಕಳಸ ಹಂಗೆ ಖಾಲಿ ಕಳಸ ಇಡಬಾರ್ದಂತ. ಸೊ ಒಂದಷ್ಟು ಕಾಯಿನ್ಸ್ ಹಾಕಿ ಇಟ್ಟಿರ್ತೈತಿ. ಮತ್ತು ಆ ನೀರನ್ನು ಈ ಹೊಸ ನೀರಿಗೆ ಆ್ಯಡ್ ಮಾಡಿರ್ತೈತಿ ನೋಡ್ರಿ.
ಸೊ ಬರ್ರಿ, ಈಗ ಮಸಾಲ ರೈಸ್ ಹೆಂಗಾಗೈತೆ ಅಂತ ನೋಡೋಣ ಅಂತ. ಮಸಾಲ ಎಲ್ಲ ಮ್ಯಾಗ ಐತೆ ನೋಡ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ. ಘಮ ಘಮ ಅಂತ ಸ್ಮೆಲ್ ಬರಕಂದೈತಿ, ಬಾಯಾಗ ನೀರು ಊರಾಕಂತ ಅಂತ ಹೇಳ್ಬೋದು. ವಾವ್, ನೋಡ್ರಿ ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಆಗಿರುವಂತಹ ಮಸಾಲ ರೈಸ್ ಬ್ಯಾಟಿಂಗ್ ಮಾಡಕ್ಕೆ ರೆಡಿ ಆಯಿತು. So friends, finally masala rice batting ಮಾಡಕ್ಕೆ ರೆಡಿ ಆಯಿತು. ಸೊ ಬರ್ರಿ, ಎಲ್ಲರೂ ನಾಷ್ಟ ಮಾಡೋಣ ಅಂತ. ನಮ್ಮ ಮನ್ಯಾಗ ಇವತ್ತು morning breakfast masala rice and Maggi noodles ಮಾಡೈತೆ ನೋಡ್ರಿ. ಸೊ ನಿಮ್ಮ ಮನ್ಯಾಗ ಏನು ಬ್ರೇಕ್ಫಾಸ್ಟ್ ಮಾಡಿರಿ ಅಂತೇಳಿ ಕಮೆಂಟ್ ಮಾಡಿ ನನ್ನ ಜೊತೆ ನೀವು ಶೇರ್ ಮಾಡ್ಕೊಳ್ರಿ. ಆ್ಯಂಡ್ ನೀವು ಈ ರೆಸಿಪಿನ ಮನ್ಯಾಗ ಟ್ರೈ ಮಾಡಿರಿ. ಮಸಾಲ ರೈಸು ಕ್ವಿಕ್ಕಾಗಿ ಮಾಡ್ಬೋದು, ಏನು ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ಸೊ ಹಿಂಗೆ ಮಾಡೇ ನೋಡ್ರಿ. ಸೊ ನೀವು ಹೆಂಗೆ ಮಾಡ್ತೀರಿ ಮಸಾಲ ರೈಸ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಬರೀ ಟೇಸ್ಟ್ ಹೆಂಗಾಗೈತೆ ಅಂತ ನೋಡಿ ಹೇಳ್ತೀನಿ. ತುಪ್ಪ ಹಾಕಿರೋದ್ರಿಂದ ಫಸ್ಟ್ ತುಪ್ಪದ ಫ್ಲೇವರ್ ಬರ್ತೈತಿ. ಅಂಡ್ ನಡು ನಡು ಆಲೂಗಡ್ಡೆ, ಬಟಾಣಿ ಕಾಳು, ಗೋಡಂಬಿ ಬಾಯ ಸಿಗ್ತಾ ಇರ್ತೈತಿ. ಸೊ ಅದ್ರ ಫ್ಲೇವರ್ ಬರ್ತಾ ಇರ್ತೈತಿ. ಸೊ ಚೆನ್ನಾಗಿ ಟೇಸ್ಟ್ ಆಗಿದೆ ಅಂತ ಹೇಳ್ಬೋದು. ಸೊ ನೀವು ಒಂದ್ಸಲ ತಪ್ಪದೆ ಈ ರೀತಿ ಮಸಾಲ ರೆಸಿಪಿನ ಟ್ರೈ ಮಾಡ್ರಿ, ಹೆಂಗೈತೆ ಅಂತ ಹೇಳ್ರಿ. ಅಲ್ಟಿಮೇಟ್ ಆಗೈತೆ. ಸೊ ನೀವು ವಿವರ್ಸ್ ಓಲ್ಡ್ ಬ್ಲಾಗ್ ಒಳಗ ಮಸಾಲ ರೈಸ್ ಯಾವಾಗೂ ಮಾಡಿರ್ತೀನಿ ಆಗಾಗ.
ಸೊ ಮಸಾಲಾ ರೈಸ್ ಹೆಂಗ್ ಮಾಡ್ತೀರಕ್ಕ ಶೇರ್ ಮಾಡ್ಕೊಡ್ರಿ ವ್ಲಾಗ್ ಒಳಗ, ಸೊ ತೋರಿಸ್ರಿ ಅಂತೇಳಿ. ಸೊ ಫೈನಲಿ ಇವತ್ತಿನ ವ್ಲಾಗ್ ಒಳಗ ಕಂಪ್ಲೀಟ್ ಆಗಿ ಶೇರ್ ಮಾಡ್ಕೊಂಡಿನಿ. ಸೊ ಯಾರೆಲ್ಲ ವ್ಲಾಗ್ನ ಎಂಡ್ ತನಕ ನೋಡಿಲ್ವೋ ಪೂರ್ತಿಯಾಗಿ, ಸೊ ನೋಡ್ರಿ. ಓಕೆ ಫ್ರೆಂಡ್ಸ್, ನಾಷ್ಟ ಮಾಡಿ ಬಟ್ಟೆ ತೊಳೆದಾಕಿ ಒಣಹಾಕಿ ಒಂದು ಬ್ಲೌಸ್ಗೆ ಉಕ್ಕು ಮತ್ತು ಇದು ಉಕ್ಕಲ್ಲ ಗುಂಡಿ ಕಾಜಿ ಮಾಡೋದಿತ್ತು. ಕಾಜಿ ಮಾಡಿ ಈಗ ಬ್ಲೌಸ್ ಸ್ಟಿಚ್ ಮಾಡ್ಬೇಕು ನೋಡ್ರಿ. ಆ್ಯಂಡ್ ಇನ್ನೊಂದು ಏನಂದ್ರೆ ಕರೆಂಟ್ ಒಂದು ಹೋಗ್ಬಿಟ್ಟವು, ಮೊಬೈಲ್ನಾಗ ಒಂದು ಚಾರ್ಜ್ ಇಲ್ಲ. ಚಾರ್ಜ್ ಎಷ್ಟೈತೆ ಅಂತಂದ್ರೆ ಜಸ್ಟ್ ಬರೀ 3 ಪಾಯಿಂಟ್ ಐತಿ ವ್ಲಾಗ್ ಮಾಡಕಂತೀನಿ. ಆ್ಯಂಡ್ ಈಗ ಬರ್ರಿ ವ್ಲಾಗ್ ಅಂತೂ ಎಡಿಟ್ ಮಾಡೋಕ್ಕಾಗಲ್ಲ, ಯಾವಾಗ ಮೊಬೈಲ್ ಸ್ವಿಚ್ ಆಫ್ ಆಗುತ್ತೋ ಗೊತ್ತಿಲ್ಲ. ಇನ್ನೊಂದು 10 ನಿಮಿಷದಲ್ಲಿ ಆಗ್ಬೋದು ಅಂತ ಅನ್ಕೊಂತೀನಿ. 3 ಪಾಯಿಂಟ್ ಇತ್ತು, ಇವಾಗ 2 ಆಯ್ತು ಅನ್ನೋ, ಇಲ್ಲ 3 ಐತಿ. ಸೊ ಸ್ವಲ್ಪ ವ್ಲಾಗ್ ಮಾಡ್ಕೊಂಡು ಮೊಬೈಲ್ ಆಫ್ ಮಾಡಿ ಇಟ್ಬಿಡೋಣ ಅಂತಂದು ಇದು ಮಾಡಕ್ಕಂತೀನಿ ನೋಡ್ರಿ. ಸೊ ಈಗ ಈ ಬ್ಲೌಸ್ ಸ್ಟಿಚ್ ಮಾಡಬೇಕು. ಸೊ ಬರೀ ಸ್ಟಿಚ್ ಮಾಡೋಣ ಅಂತ. ಸ್ವಿಚ್ ಆಫ್ ಆಯಿತು ಅಂತಂದ್ರೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಯಾವಾಗ ಕರೆಂಟ್ ಬರ್ತದೇನೋ ಗೊತ್ತಿಲ್ಲ. ಕರೆಂಟ್ ಬಂದಿಂದ ಚಾರ್ಜ್ ಮಾಡಿ ನೆಕ್ಸ್ಟ್ ಯಾವಾಗ ವ್ಲಾಗ್ ಕಂಟಿನ್ಯೂ ಮಾಡೋದಾಗತ್ತ ನೋಡ್ತೀನಿ.
ಬ್ಲೌಸ್ ಹೊಲಿಯಕ್ಕೆ ಸ್ಟಾರ್ಟ್ ಮಾಡೋಣ, ಕಡ್ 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 ಅಂತ ಸೌಂಡ್ ಬರೋಕೆ ಸ್ಟಾರ್ಟ್ ಆಯಿತು ನೋಡ್ರಿ. ನನ್ನ ನೈಟ್ ಆ್ಯಕ್ಚುಲಿ ತಮ್ಮನ ಜೊತೆ ಮಾತಾಡ್ಕೊಂತ ಬ್ಲೌಸ್ ಸ್ಟಿಚ್ ಮಾಡಕ್ಕಂತಿದ್ದೆ. ಸೊ ಅವಾಗ ಒಂದ್ ಸ್ವಲ್ಪ ಏನು ಹೊಲಸ್ಕೊಂತ ಏನು ಮಾಡ್ತಾ ನೋಡು, ಹೊಲಿಬೇಕಾದ್ರೆ ಇದಕ್ಕಿದ್ದಂಗೆ ಸೌಂಡ್ ಮಾಡೋಕೆ ಸ್ಟಾರ್ಟ್ ಆಯಿತು. ಅಷ್ಟೇ ಲಾಸ್ಟ್ ಇನ್ನೊಂದು 2 ಸ್ಟಿಚ್ ಹಾಕಿದ್ರೆ ಬ್ಲೌಸ್ ಫಿನಿಶ್ ಆಗೋ ಹಂಗಿತ್ತು. ಸೊ ಹಂಗಾಗಿ ರಾತ್ರಿ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ, ನಾಳೆ ಬೆಳಗ್ಗೆ ಇದು ಸರಿ ಮಾಡ್ಕೊಂಡ್ರಾಯ್ತು ಅಂತ 2 ಸ್ಟಿಚ್ ಹಾಕಿ ಬ್ಲೌಸ್ ಸ್ಟಿಚ್ ಮಾಡಿ ಮಲ್ಕೊಂಡೆ. ಸೊ ಅದು ನೆನಪಿಲ್ಲ ನನಗೆ. ಸೊ ಈಗ ಹೊಲ್ಯಾಕಂತೀನಿ, ಸೌಂಡ್ ಸಿಕ್ಕಾಪಟ್ಟೆ ಸೌಂಡ್ ಬರಕಂತಿತ್ತು. ಸೊ ಮಷಿನ್ ಎಲ್ಲ ಒರೆಸಿ ನೋಡಿದೆ, ಹೊಲಸೆಲ್ಲ ಸ್ವಲ್ಪ ಕುಂತಿತ್ತು ಸೈಡು. ಸೊ ತೆಗೆದೆ ನೋಡ್ರಿ. ಸಣ್ಣ ಪುಟ್ಟ ರಿಪೇರಿ ಈ ರೀತಿ ಇದ್ರೆ ಎಲ್ಲ ನಾನಾ ಮಾಡ್ಕೊತೀನಿ. ಹೇಳ್ಬೇಕು ಅಂತಂದ್ರೆ ಈ 12-13 ವರ್ಷ ಟೈಲರಿಂಗ್ ಜರ್ನಿ ಒಳಗೆ ಒನ್ ಟೈಮನ 2 ಟೈಮ್ ಅಷ್ಟೇ ಟೈಲರ್ ಮಷಿನ ರಿಪೇರಿಗೆ ಅಂತೇಳಿ ತೊಗೊಂಡೋಗಿದ್ದು ಅಂತಂದ್ರೆ ನಾನು ಅದು ತೊಗೊಂಡೋದ್ರು ಅದೇನು ರಿಪೇರಿ ಏನು ಆಗಲಿಲ್ಲ. ಒಂದು 2 ದಿನ 3 ದಿನ ಸರಿ ಹೋಗೋದು, ಮತ್ತೆ ಹಂಗೆ ರಿಪೇರಿ ಆಗೋದು. ಸೊ ಮತ್ತೆ ಮತ್ತೆ ಬರೀ ಹಿಂಗಾಗತ್ತೆ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೊಲಿದ್ರಾಯ್ತು ಅಂತೇಳಿ. ಸೊ ಒಂದು ಹಿಡಿದು ಸಿಕ್ಕತ್ತಿ ಈಗ. ಸೊ ಆ ಹಿಡಿತದ ಮ್ಯಾಗ ಹೊಲಿತೀನಿ. ಏನು ಗೊತ್ತಾ ಫ್ರೆಂಡ್ಸ್, ಈ 12 ವರ್ಷ ಟೈಲರಿಂಗ್ ಜರ್ನಿ ಒಳಗೆ, 12-13 ವರ್ಷ ಜರ್ನಿ ಒಳಗೆ ಒಂದ್ಸಲ ಏನು ಮಷಿನ್ ರಿಪೇರಿ ಬರುತ್ತಲ್ಲ, ಆ ರಿಪೇರಿ ಮಾಡ್ಸಕ್ಕಂತ ತೊಗೊಂಡೋಕ್ಕಿವಿ, ಅದು ಪಾರ್ಟ್ ಸರಿ ಹೋದ್ರೆ ನೆಕ್ಸ್ಟ್ ಇನ್ನೊಂದು ಪಾರ್ಟ್ ರಿಪೇರಿ ಬಂದಿರ್ತೈತಿ. ಅಂದ್ರೆ ರಿಪೇರಿ ಮಾಡ್ಸಕ್ಕಂತ ಹೇಳಿ ತೊಗೊಂಡು ಏನು ಹೊಕ್ಕಿವಲ್ಲ, ನಮ್ಮ ಮಷಿನಲ್ಲಿರೋ ಚೆನ್ನಾಗಿರೋ ಐಟಮ್ನ ತೆಗೆದು ಮತ್ತು ಡೂಪ್ಲಿಕೇಟ್ ಹಾಕ್ತಾರಂತ, ಮತ್ತೆ ಮತ್ತೆ ಬರುವಂಗೆ ಮಾಡ್ತಾರಂತ. ಸೊ ಇದನ್ನ ಕೇಳ್ಪಟ್ಟೇನೆ. ಸೊ ಹಾಗಾಗಿ ನಾನು ಮತ್ತೆ ಮತ್ತೆ ರಿಪೇರಿ ಬಂದ್ರೂ ತೊಗೊಂಡು ಹೋಗಿಲ್ಲ, ನಾನು ಸರಿ ಮಾಡ್ಕೊಂಡಿರ್ತೀನಿ ನೋಡ್ರಿ. ಈ ಟೈಲರ್ ಮಷಿನ್ ಆಯಿತು ಮತ್ತು ಮೊಬೈಲ್ ಆಯಿತು, ಇವೆರಡೂ ಇದ ಹಣೆ ಬರ ನೋಡ್ರಿ. ಒಂದ್ಸಲ ರಿಪೇರಿ ಬಂದು ಅಂತಂದ್ರೆ ಮತ್ತೆ ಮತ್ತೆ ರಿಪೇರಿ ಮಾಡ್ಸಕ್ಕೆ ಅಂಗಡಿಗೆ ತೊಗೊಂಡು ಹೋಗಬೇಕಾಗತ್ತೆ. ಸೊ ಹಂಗತೆ ಆಗ್ತೈತದ, ಹಂಗತೆ ಮಾಡ್ತಾರೆ ಅವ್ರು ಬರುವಂಗೆ.
ಓಕೆ ಫ್ರೆಂಡ್ಸ್, ಈಗ 3/4% ಅಷ್ಟು ಬ್ಲೌಸ್ ಸ್ಟಿಚ್ ಮಾಡಿದೆ. ಹೊಟ್ಟೆ ಹಸಿವು ಹಾಕಂತಿತ್ತು. ಮುಂಜಾನೆ ಸ್ವಲ್ಪ ಲೈಟಾಗಿ ಅಷ್ಟೇ ತಿಂದಿದ್ದೆ ಮಸಾಲ ರೈಸು.
ಸೊ ಹಾಗಾಗಿ ಜಲ್ದಿನ ಹಸಿವು ಆಯ್ತು ನೋಡ್ರಿ. ಜಲ್ದಿ ಅಂದ್ರೆ ಆಗೈತಿ 2 o'clock. So ಮಧ್ಯಾಹ್ನದ ಊಟದ ಟೈಮನ್ನ ಆಗೈತಿ. ಸೊ ಈಗ ನೋಡ್ರಿ ಊಟಕ್ಕೆ ನಾನು ನೂಡಲ್ಸ್ ತಿನ್ನಕಂತೀನಿ. ಮುಂಜಾನೆ ತಿನ್ನಲಿಲ್ಲ, ಮಸಾಲ ರೈಸ್ ತಿಂದ್ರಾಯ್ತು ಅಂತ ಅದನ್ನು ತಿಂದೆ, ಇದನ್ನ ಮಧ್ಯಾಹ್ನ ತಿಂದ್ರಾಯ್ತು ಅಂತ ಈಗ ತಿನ್ನಕಂತೀನಿ. ನನ್ನ ಫೇವ್ರೇಟು, ಮಸ್ತ್ ಆಗೈತೆ ಅಂತ ಹೇಳ್ಬೋದು. ಆ್ಯಂಡ್ ಅನ್ವಿತಾನು ಹೇಳಕ್ಕಂತಿದ್ಲು, ಸೂಪರ್ ಆಗೈತೆ ಮಮ್ಮಿ, ನಮ್ಮ ಫ್ರೆಂಡ್ಸ್ನು ಇಷ್ಟಪಟ್ಟರು ಅಂತೆಲ್ಲ ಹೇಳ್ತಿದ್ಲು.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಮಕ್ಕಳು ಸ್ಕೂಲಿಂದ ಬಂದಿಂದ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಅರವಿಂದ್ ಸ್ಕೂಲಿಂದ ಬಂದಿಂದ ಅವನು ಫ್ರೆಶ್ ಆಗಿ ಸೊ ಅವು ಊಟ ಮಾಡಿಸಿದೆ. ಬೆಳಗ್ಗೆ ಅವ್ರು ತಿಂದಿದ್ದಿಲ್ಲಲ್ಲ ಮಸಾಲ ರೈಸ್. ಸೊ ಈಗ ಬ್ಯಾಟಿಂಗ್ ಮಾಡಕ್ಕಂತ ನೋಡ್ರೆ
ಅದ್ರ ಇದ್ರ ಕೂಡ ಪಲಾವ್ ಕೊಡೋದ ಮೊಸರ ಅದನ್ನ ಖಾರ ಮತ್ತೆ ಏನೇನೋ ಹಾಕಿಲ್ಲ, ಅದನ್ನ ಯಾಕೆ ಮಾಡಿಲ್ಲ?
ಅದು ಮಾಡಿಲ್ಲ ಇವತ್ತು. ಹೆಂಗಾಗೈತೆ ಅನ್ವಿತಾ?
ಹಾಕಿಡ.
ನಿನಗೂ ಈಗ ಹಾಕೊಳ್ಳಿ ಮತ್ತ. ಈಗ ಅನ್ವಿತಾ ಸ್ಕೂಲಿಂದ ಬಂದಿಂದ ಒಂದಮ್ ನನ್ ಜೊತೆ ಫುಲ್ ಜೋರ್ ಜಗಳ ಮಾಡಿದ್ಲು ನೋಡ್ರಿ. ಫುಲ್ ಎದ್ರ ಸಲುವಾಗಿ ಅಂತ ಅಂದ್ರ ಹೇರ್ ಕಟ್ ಸಲುವಾಗಿ. ಹೇರ್ ಕಟ್ ಮಾಡಿಸ್ಬೇಕಂತ ಏನ ಜುಟ್ಟ ಹಾಕೊಂಬ ಅನ್ನಕಂತಾರಂತ ಸ್ಕೂಲ್ನ್ಯಾಗ. ಆಕಿಗೆ ಜುಟ್ಟ ಹಾಕೊಳೋದು ಇಷ್ಟ ಇಲ್ಲ ಅಂತ ನೋಡ್ರಿ. ಆಕಿ ಜುಟ್ಟ ಹಾಕೊಂಡ್ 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 ಬ್ಯಾಸರ ಬಂದೈತಂತ ಹೇರ್ ಕಟ್ ಮಾಡ್ಸ್ ಹೇರ್ ಕಟ್ ಮಾಡ್ಸ್ ಅನ್ನಕತ್ತಾಳ.
ಒಟ್ಟ ನಾ PUC ಮಟ್ಟ ಹಿಂಗೆ ರೇ.
PUC ಮಠ ಇರ್ತಾಳ ನೋಡ್ರಿ, ಹಿಂಗ ಇಷ್ಟ ಹೇರ್ಸ್ಬೇಕಂತ ಆಕಿಗೆ.
PUC ಮ್ಯಾಲನು.
PUC ಮ್ಯಾಗ ನೋಡೋಣ, ಅವಾಗ ಮೈಂಡ್ ಮತ್ ಚೇಂಜ್ ಆಗುತ್ತೆ ಅನ್ವಿತಾ.
ಯಾವಾಗ
ಇದ ಮೈಂಡ್ ಸೆಟ್ ಇರಲ್ಲ ಅವಾಗನು.
ಆದ್ರ ಅವಾಗ ಅವಾಗ ಏರ್ಸಿ ಬಿಡ್ತಾನೆ ಸ್ವಲ್ಪ. ಮತ್ ಕಟ್ ಮಾಡ್ಸ.
ಹೆಂಗಾಗೈತಿ? ಚಲೋ ಆಗೈತಿ. ಇವತ್ತನ ಮಾಡ್ಸಬೇಕಂತಂದ ಗಂಟ್ ಬಿದ್ಬಿಟ್ಟ. ಇವಾಗ ನೋಡ್ರೆ ಶ್ರಾವಣ ಮಾಸ ಐತಿ. ಸೊ ಈ ಶ್ರಾವಣ ಮಾಸದಾಗ ನಮ್ ಮನ್ಯಾಗೆಲ್ಲ ಹೇರ್ ಕಟ್ ಅದು ಮಾಡ್ಸಂಗಿಲ್ಲ. ಸೊ ಮಾಡಿಸ್ಬೇಕಂತಂದ ಹತ್ ಬಿದ್ದ ನೋಡ್ರಿ. ನಾಳೆಗಿನೂ ಸ್ಕೂಲ್ ರಜೆ ಐತಿ, ಮತ್ತ ನಾಡ್ದನು ಸ್ಕೂಲ್ ರಜೆ ಐತಿ. ಸೊ ಹಂಗಾಗಿ ಮಂಡೇ ಅಕ್ಕ
ಮತ್ ಮಂಡೇನೂ ಸುಟ್ಟಿ. ರಕ್ಷಾ ಬಂಧನ್.
ರಕ್ಷಾಬಂಧನ ರಜಾ ಐತಿ
ಇರ್ಬೋದ, ಪ್ರತಿ ವರ್ಷ ಇರ್ತೈತಿ.
ಹೌದಾ? ಹಂಗಾರ ಮಂಡೇ ಮಾಡಿಸ್ತೀನಿ.
ಇಲ್ಲ.
ನಿನ್ ಮಂಡೆ ರಜಾ ಐತ ಅಂದಿಲ್ಲ ನೀನು?
ಇಲ್ಲ, ಅವತ್ ನಂಗೆ ಗೊತ್ತಿಲ್ಲ, ಮಂಡೇ ಲಾಸ್ಟ್ ಅಂದಿ, ಮುಂದೆ ಹೋಗಂಗಿಲ್ಲ ಅಂದಿ.
ಹ್ಞೂ, ಮಂಡೆ ಲಾಸ್ಟ್ ಅಂದಿನಿ.
ಮಂಡೇ ಇಲ್ಲ, ಸಂಡೇ ಅಂದಿ. ಮಂಡೇ ಲಾಸ್ಟ್ ಅಂದಿ ಇವತ್ತ ನೋಡ.
ನಿಮ್ ಮಂಡೆ ರಜಾ ಐತೆ ಅಂತ ಹೇಳ ಇಲ್ಲಿ ಈಗ ಹೇಳಿದಿ ಬ್ಲಾಗ್ನಾಗ.
ನಂಗ್ ಗೊತ್ತಿಲ್ಲ, ನಂಗೆ ಈಗ ಬೇಕು.
ನಾನ್ ಮಂಡೆನ ಮಾಡಿಸ್ತೀನಿ. ನೋಡ್ರಿ ನೋಡ್ರಿ ನನ್ ಜೋಡಿ ಹೆಂಗ್ ಜಗಳ ಮಾಡ್ತಾಳ.
ಹಂಗಂದ್ರ ನಂಗ್ ಗೊತ್ತಿಲ್ಲ, ಪಪ್ಪ ಇಲ್ಲ, ನಂಗೆ ಹೇರ್ ಕಟ್ ಮಾಡಿಸ್ಕೋತೇನೆ ಸಂಜೆ.
ನೋಡ್ರಿ ಪಪ್ಪಾಗೋಲ್ ಹೋಗಿ ನೋಡ್ರಿ. ಅರವಿಂದ್ ಡ್ಯಾನ್ಸ್, ಅರವಿಂದ್ ಡ್ಯಾನ್ಸ್ ನೋಡ್ರಿ.
ಡಾನ್ಸ್ ಹೆಂಗ?
ಮಾಡಿದ್ನಲ್ ಡ್ಯಾನ್ಸ್.
I am disco. Mummy.
ಊಟ ಮಾಡು, ಊಟ ಮಾಡು. ಆಗಲ್ಲ ಬೇರೆ ತರ ಮಾಡಿದ್ಯಾಳ ನೋಡ್ರಿ ಫ್ರೆಂಡ್ಸ್. ಈಗ ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಡ್ ಬಂದೆ. ಕರ್ಕೊಂಡ್ ಬಂದಿಂದ ಈಗ ಉಣ್ಣಾಕಂತಾರ. ಬೆಳಗ್ಗೆ ಮಾಡಿರುವಂತಹ ಮಸಾಲಾ ರೈಸ್ ಅನ್ನ ಇನ್ನೂ ಆದ್ರೂ ಐತಿ. ಇನ್ನು ಎಷ್ಟೈತೆ ಅನ್ವಿತಾ?
ಇನ್ನೂ ಭಾಳ ಐತಿ.
ಇನ್ನು ನಾನು ಉಂಡ್ರೆ ಇನ್ನು ಉಳಿತೈತೆ ಏನ? ಸೊ
ನೀನು ಉಂಡ್ರೂನು ಸ್ವಲ್ಪ ಉಳಿತೈತಿ.
ನಿಮ್ಮ ಪಪ್ಪ ಅಂತ ಹಂಗಾದ್ರ ಬಂದು
ಪಪ್ಪ ಹೇಟೆಸ್ಟ್ ಫುಡ್ is ಅವ್ನು ಉಣ್ಣಂಗಿಲ್ಲ ಪಪ್ಪ, ನಂಗೆ ಗೊತ್ತೈತಿ.
ಸ್ಪೆಷಲ್ ಮಾಡಿದಾಗ ಒಂದು ಸ್ವಲ್ಪ ಟೇಸ್ಟ್ ಮಾಡ್ತಾನೆ. ಆ್ಯಂಡ್ ನಾನು ಈಗ ನೋಡ್ರಿ ಬ್ಲೌಸ್ ಸ್ಟಿಚ್ ಮಾಡೋದು ಮುಗಿಸಿದೆ. ಸೊ ನೋಡ್ತಿರ್ಬೋದು, ಇದೆ ಸಾದಾ ಬ್ಲೌಸು. ಏನು ಡಿಸೈನ್ ಗಿಸೈನ್ ಏನಿಲ್ಲ, ಇದು ಜಸ್ಟ್ ಪೈಪಿಂಗು. ಇದು ಬಟ್ಟೆ ಕಡಿಮೆ ಬಿತ್ತು, ಸೊ ಹಂಗಾಗಿ ಕ್ರಾಸ್ ಪಟ್ಟಿಗೆ ಬೇರೆ ಬಟ್ಟೆ ಹಚ್ಚೆ ನೋಡ್ರಿ. ಅರಿವು ಕಡಿಮೆ ಬಿತ್ತಂದ್ರೆ ಹಿಂಗೆ ಮಾಡ್ಬೇಕಾಗತ್ತ. ಸೊ ನೋಡ್ರಿ ಫ್ರೆಂಡ್ಸ್, ಹಿಂಗೆ ತೆಗೈತಿ. ಮೇ ಬಿ ಇದು ಅಜ್ಜರ್ದು ಅನ್ಸುತ್ತೆ ಇದು ಬ್ಲೌಸು. ಸೊ ಈಗ ಮಕ್ಕಳು ಊಟ ಮಾಡಕ್ಕಂತಾರೆ, ಈಗ ನಾನು ಊಟ ಮಾಡಬೇಕು ನೋಡ್ರಿ, ಹೊಟ್ಟೆ ಹಸಿವು ಆಗಕಂತೈತಿ. ಸೊ ಈ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. I hope ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಟಾಟಾ ಮಾಡ್ರಿ.
Tomorrow.
See you tomorrow.
See you tomorrow. Bye bye.
Bye ಹೇಳ Anita.
See you to Monday. See you to Saturday.
See you to Saturday.